ಹಲೋ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಇವತ್ತು ನೆಟ್ ಬ್ಲೌಸು ಸ್ಲೀವ್ಸು ಹತ್ತು ಇಂಚು ಉದ್ದ, ಹತ್ತುವರೆ ಇಂಚ್ ಉದ್ದ ಬರೋ ಥರ ಯಾವ ರೀತಿ ಕಟ್ ಮಾಡೋದು ಅಂತ ತೋರಿಸ್ತಾ ಇದ್ದೀನಿ ನೋಡಿ. ಇದಕ್ಕೆ ನಾನು ಯಾವುದೇ ಒಂದು ಇದನ್ನು ಹಾಕ್ತಾ ಇಲ್ಲ, ತೋಳಿಗೆ ಲೈನಿಂಗನ್ನು ಹಾಕ್ತಾ ಇಲ್ಲ ನೋಡಿ. ತೋಳಿನ ಉದ್ದ ಬಂದು ನಾನು ಉದ್ದ ಕೇಳಿದ್ದಾರೆ. ಇಲ್ಲಿ ನಾನು ಮಾರ್ಜಿನ್ ಫೋಲ್ಡ್ ಫೋಲ್ಡ್ ಮಾಡಬೇಕು, ಹಂಗಾಗಿ ಇದನ್ನು ಫೋಲ್ಡಿಂಗಿಗೆ ಅಂತ ಮಾಡ್ಕೊತಾ ಇದ್ದೀನಿ. ಫಸ್ಟ್ ಒಂದು ಸಲ ಹಿಂಗೆ ಮಾಡಿಬಿಟ್ಟು ಹಿಂಗೆ ಹಿಂಗೆ ಸ್ಟಿಚ್ ಮಾಡ್ತೀನಿ. ಇದನ್ನು ಫುಲ್ ಅದಕ್ಕೆ ಮಡ್ಕೊತೀನಿ. ಮತ್ತು ಇಲ್ಲಿಂದ ಇಲ್ಲಿಗೆ ನಾನು ಇದು ಮಾರ್ಜಿನ್ಗೆ ಅಂತ ಇಟ್ಕೊಂಡಿದ್ದೀನಿ ನೋಡಿ. ಇಷ್ಟಕ್ಕೆ ನೀಟಾಗಿ ಹಿಂಗೆ ಇಟ್ಕೊಂಡು ನೀವು ಈ ರೀತಿಯೇ ಕಟ್ ಮಾಡ್ಕೊಬೇಕು, ಇಲ್ಲಾಂದರೆ ಅಷ್ಟು ಚೆನ್ನಾಗಿ ಫಿನಿಶಿಂಗ್ ಅನ್ನೋದು ಬರಲ್ಲ, ತೋಳು ಫಿಟ್ಟಿಂಗ್ ಚೆನ್ನಾಗಿ ಬರಲ್ಲ. ಹಂಗಾಗಿ ತೋಳಿನ ಉದ್ದ ಇದು ಫುಲ್ಲು ಬಿಟ್ಟು ಎಷ್ಟು ರೆಡಿ ಇದೆಯೋ ಅಷ್ಟನ್ನು ತೋರಿಸ್ತೀನಿ ನಾನು. ಹತ್ತೂವರೆ ರೆಡಿ ಬಂದು ಹತ್ತೂವರೆ ಉದ್ದ ತೋಳಿನ ಉದ್ದ. ಇವ್ರದ್ದು ಆರ್ಮೋಲ್ ರೌಂಡಿಂಗ್ ಬಂದು ಎಷ್ಟಿದೆಯೋ ಅಷ್ಟನ್ನೇ ತಗೊಬೇಕಾಗುತ್ತೆ ನಾವು. ಆರ್ಮೋಲ್ ರೌಂಡಿಂಗ್ ಎಷ್ಟಿದೆಯೋ ಅಷ್ಟನ್ನು ನೋಡಿ ತಗೊಳ್ಳೋಣ. ತುಂಬ ಲೂಸ್ ಆದರೂ ಅಷ್ಟು ಚೆನ್ನಾಗಿರಲ್ಲ. ಒಂಬತ್ತು ಇಂಚು, ಎಂಟು ಮುಕ್ಕಾಲು ಐತೆ, ಎಂಟು ಮುಕ್ಕಾಲು. ಇಲ್ಲಿ ಎಂಟು ಮುಕ್ಕಾಲಿಗೆ ಎಲ್ಲಿ ಬರುತ್ತೋ ಅಲ್ಲಿ ನೋಡಿಕೊಂಡು ನಾನಿಲ್ಲಿ ನೋಡಿ ಎಂಟು ಮುಕ್ಕಾಲಿಗೆ ನಾನು ನೋಡಿ ಇಷ್ಟೇ ಸಾಕಾಗತ್ತೆ ನೋಡಿ. ಈ ರೀತಿ ಈ ಥರ ಕಟ್ ಮಾಡಿದಾಗ ನಮಗೆ ಫಿನಿಶಿಂಗ್ ಅನ್ನೋದು ತುಂಬ ಚೆನ್ನಾಗಿ ಬರುತ್ತೆ. ಉದ್ದ ತೋಳು ಮತ್ತು ನೆಟ್ ಸ್ಲೀವ್ಸ್ ಬಂದಾಗ ಈ ರೀತಿ ಕಟ್ ಮಾಡ್ಕೊಳ್ಳಿ. ಇಲ್ಲಿ ಬಂದು ನಾನು ಇಲ್ಲಿವರೆಗೂ ನಾನು ಇದನ್ನು ಮಾಡ್ತೀನಿ, ಫೋಲ್ಡಿಂಗ್ ಮಾಡ್ತೀನಿ. ಮಿಕ್ಕಿದ್ದು ನಮಗೆ ತೋಳಿಗೆ ಸಿಗುತ್ತೆ. ಇಲ್ಲಿ ಎಷ್ಟು ಡೌನಿಂಗನ್ನು ತೆಗೆದಿದ್ದೀನಿ ಅಂತ ನಾನು ಹೇಳಿದೆ, ಈ ಪ್ಯಾಟ್ರನನ್ನು ಮಾಡಿಟ್ಕೊಂಡಿದ್ದೀನಿ ಅಂತ ತೋರಿಸ್ತೀನಿ. ಎಷ್ಟಿದೆ ಅದು ನಿಮಗೆ ಗೊತ್ತಾಗುತ್ತೆ. ಈ ಥರ ಸ್ಲೀವ್ ಪ್ಯಾಟ್ರನ್ ನಾನು ತೋರಿಸಿದ್ದೀನಿ ಯಾವ ರೀತಿ ಮಾಡ್ಕೊಳ್ಳೋದು ಅಂತ. ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿ ಬರುತ್ತೆ. ಆಲ್ಮೋಸ್ಟ್ ನಾಲ್ಕೂವರೆ ಇಂಚಸ್ಸನ್ನು ತೆಗೆದುಕೊಂಡಿದ್ದೀನಿ ಡೌನಿಂಗು. ಬೇಕಾಗುತ್ತೆ, ಇದರ stitching ಬೇಕು ಅಂದರೆ ತೋರಿಸ್ತೀನಿ ನಿಮಗೆ. ನಾನಿಲ್ಲಿ ಯಾವುದೇ ಒಂದು ಇದನ್ನು ತಗೊತಾ ಇಲ್ಲ, ಲೈನಿಂಗನ್ನು ಹಾಕ್ತಾ ಇಲ್ಲ. ನೋಡಿ ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ.
ಸ್ವಲ್ಪ ಎಕ್ಸ್ಟ್ರಾ ನನಗೆ ಇತ್ತಲ್ವ, ಹಂಗಾಗಿ ಕಟ್ ಮಾಡಿ ತಗೊಂಡಿದ್ದೀನಿ. ಇಷ್ಟು ಸಾಕಾಗುತ್ತೆ. ಇಲ್ಲಿ ಲೆಂತ್ ನಮಗೆ ಶೋಲ್ಡರ್ ತುಂಬ ಚಿಕ್ಕದಾಗಿ ತೊಗೊತೀನಿ ಫ್ರೆಂಡ್ಸ್ ಇದನ್ನು. ಯಾಕಂದರೆ ನಾವು ಇದು ಲೆಂತ್ ಜಾಸ್ತಿ ತೊಗೊಂಡಿದ್ದೀನಲ್ಲ, ಇಷ್ಟು ನಮಗೆ ಬೇಕಾಗಿದ್ದಿದ್ದು ನಾಲ್ಕು ಇಂಚು, ಹಾಫ್ ಇಂಚು ನಾನು ಶೋಲ್ಡರ್ ಬಂದು ಟೂ ಇಂಚಸ್ ಅಷ್ಟೇ ತಗೊಂಡ್ಕೊತಾ ಇದ್ದೀನಿ. ಎರಡೂವರೆಯಲ್ಲಿ ಹಾಫ್ ಇಂಚಸ್ಸು ಶೋಲ್ಡರ್ಗೆ ಹೋಗುತ್ತೆ. ಇದ್ರದ್ದು ಬಾಡಿ ಕಟಿಂಗ್ ಮಾಡಿರೋದು ನಾನು ಆಮೇಲೆ ತೋರಿಸ್ತೀನಿ ನಿಮಗೆ.